ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು Soumya. Welcome back to my channel. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಸೊ ಅದಕ್ಕೆ ನಾನು ಮತ್ತು ನನ್ನ ಫ್ರೆಂಡ್ಸು ಮೈಸೂರಿಗೆ ಹೊರಟ್ವಿ. ಮೊದಲಿಗೆ ನಾವು ಸುಮಂಗಲಿ ಸಿಲ್ಕ್ಸ್ಗೆ ಹೋದ್ವಿ. ಅಲ್ಲಿ ಸ್ಯಾರಿಗಳನ್ನ ನೋಡ್ತಾ ಇದ್ದೀವಿ. ಸೊ ಕಾಟನ್ ಸ್ಯಾರೀಸ್ ಮತ್ತು ಡೋಲೋ ಸಿಲ್ಕ್ ಸ್ಯಾರೀಸ್ ಎಲ್ಲ ಇತ್ತು ಅಲ್ಲಿ. ಸೊ ಅದನ್ನೆಲ್ಲ ನೋಡಿಕೊಂಡು ಹಾಗೇನೆ ನಾವು ತುಂಬ ಸೀರೆಗಳನ್ನೆಲ್ಲ ನೋಡಿಕೊಂಡು, ಸೊ ಅಲ್ಲೇ ಅಲ್ಲಿ ಒಂದೆರಡು ಸ್ಯಾರೀಸ್ನ ಪರ್ಚೇಸ್ ಮಾಡಿಕೊಂಡು, ಹಾಗೇನೆ ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಕೂಡ ಇತ್ತು ಅಲ್ಲಿ. ಸೊ ಹಾಗೇನೆ ನೋಡಿಕೊಂಡು ಮೆಟೀರಿಯಲ್ನ ತಗೊಳ್ಳೋಣ ಅಂತ ಇಲ್ಲಿ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಇಲ್ಲಿ ಕ್ವಾಲಿಟಿ ಡ್ರೆಸ್ ಮೆಟೀರಿಯಲ್ಗಳು. ಇದನ್ನು ನಾವು ಸ್ಟಿಚ್ ಮಾಡಿಸ್ಕೊಳ್ಬೇಕು. ಸೊ ಫೈನಲಿ ಈ ಪಿಂಕ್ ಕಲರ್ ಡ್ರೆಸ್ ಮೆಟೀರಿಯಲ್ ತುಂಬ ಇಷ್ಟ ಆಯಿತು. ನನ್ನ ಫ್ರೆಂಡ್ ಅದನ್ನು ತಗೊಂಡ್ರು. ಸೊ ಹಾಗೇನೆ ಮನ್ನರ್ಸ್ಗೆ ಬಂದ್ವಿ. ಈ ಡ್ರೆಸ್ಗಳನ್ನ ನೋಡಿದ್ವಿ. ಅಲ್ಲಿ ಕಲೆಕ್ಷನ್ ಅನ್ ಅಷ್ಟೊಂದು ಇಷ್ಟ ಆಗಲಿಲ್ಲ ನಮಗೆ. ಸೊ ಫೈನಲಿ ಒಂದು ಡ್ರೆಸ್ ಏನೋ ತೊಗೊಂಡ್ವಿ ಅಷ್ಟೇ ಅಲ್ಲಿ. ಡೈಲಿ ವೇರ್ ಡ್ರೆಸ್ಗಳನ್ನೆಲ್ಲ ನೋಡ್ತಾ ಇದ್ವಿ. ಸೊ ಹಾಗೇ ಸುತ್ತಾಡಿ ಸುತ್ತಾಡಿ ತುಂಬಾ ಹೊಟ್ಟೆ ಹಸಿವು ಕೂಡ ಆಗಿತ್ತು. ಸೊ ಹಾಗೆಯೇ ಚಪಾತಿ ಮತ್ತು ಸೆಟ್ ದೋಸೆ ಮತ್ತು ಫ್ರೈಡ್ ರೈಸನ್ನು ತಗೊಂಡು ಶೇರ್ ಮಾಡಿಕೊಂಡು ಊಟನ ಮುಗಿಸ್ಕೊಂಡು ಹಾಗೆಯೇ ಶಾಪಿಂಗ್ನ ಶಾಪಿಂಗ್ನ ಕಂಟಿನ್ಯೂ ಮಾಡಿದ್ವಿ. ಸೊ ಹಾಗೆಯೇ ಮಕ್ಕಳಿಗೆ ಬಟ್ಟೆಗಳನ್ನ ತಗೊಳ್ಳೋಣ ಅಂತ ಈ ಶಾಪ್ಗೆ ಬಂದ್ವಿ. ಇಲ್ಲಿ ತುಂಬಾ ಚೆನ್ನಾಗಿದೆ ಬಟ್ಟೆಗಳು, ಬ್ರ್ಯಾಂಡೆಡ್ ಬಟ್ಟೆಗಳು ಇಲ್ಲಿ. ಸೊ ಪ್ರೈಸು ಸ್ವಲ್ಪ ಜಾಸ್ತಿ ಆದರೂ ತುಂಬಾ ಬ್ರ್ಯಾಂಡೆಡ್ ಆಗಿರುತ್ತೆ ಬಟ್ಟೆಗಳು, ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಅಂಕಲ್ ತುಂಬಾ ಕಾಮಿಡಿ ಮಾಡಿಕೊಂಡು ನಮಗೆ ಬಟ್ಟೆಗಳನ್ನ ತೋರಿಸ್ತಾ ಇದ್ರು. ತುಂಬಾ ಚೆನ್ನಾಗಿದೆ ಇಲ್ಲಿ ಡ್ರೆಸ್ ಮೆಟೀರಿಯಲ್ಗಳು ಮತ್ತು ಮಿಡಿ ಚೂಡಿದಾರ್ ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಹಾಗೆಯೇ ಅಲ್ಲೂ ಸ್ವಲ್ಪ ಪರ್ಚೇಸಿಂಗ್ನ ಮಾಡಿಕೊಂಡು ನಾವು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇಲ್ಲಿ ಬಟ್ಟೆಗಳು ಚೆನ್ನಾಗಿರುತ್ತೆ, ಕ್ವಾಲಿಟಿ ಡ್ರೆಸ್ಗಳೆಲ್ಲ ತುಂಬಾ ಚೆನ್ನಾಗಿದ್ವು ಇಲ್ಲಿ. ಮೈಸೂರಲ್ಲಿ ಇರುವವರಿಗೆ ಆಲ್ಮೋಸ್ಟ್ ಈ ಶಾಪ್ ಗೊತ್ತಿರುತ್ತೆ. ಸೊ ತುಂಬಾ ಬ್ರ್ಯಾಂಡೆಡ್ ಆಗಿರೋ ಬಟ್ಟೆಗಳು ಸಿಗುತ್ತೆ, ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಬೇಕು ಬೇಕು ಅಂದರೆ ನೀವು ಹೋಗಿ ಅಲ್ಲಿ ಪರ್ಚೇಸ್ ಮಾಡ್ಕೊಳ್ಬಹುದು. ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಈ ಥರ ವಿಡಿಯೋನ ಹೇಳ್ ಮಾಡ್ತಾಯಿದ್ದೀನಿ. ಸೊ ನನಗೆ ಈ ಟೈಮಲ್ಲಿ ವಿಡಿಯೋ ಮಾಡೋದೇ ಮರ್ತೋಗಿತ್ತು. ನನ್ನ ಫ್ರೆಂಡ್ ಹೇಳಿದ್ಲು ವಿಡಿಯೋ ಮಾಡ್ಕೊ ಅಂತ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಸೊ ಹಾಗೆಯೇ ನಾನು ಏನೇನೆಲ್ಲ ಶಾಪಿಂಗ್ ಮಾಡ್ಕೊ ಬಂದೆ ಅಂತ ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಒಂದು ಫ್ರೈ ಪ್ಯಾನ್ ಬೇಕಾಗಿತ್ತು ನನಗೆ. ಸೊ ಅದಕ್ಕೋಸ್ಕರ ಪಾತ್ರೆ ಅಂಗಡಿಗೆ ಹೋಗಿ ಒಂದು ಫ್ರೈ ಪ್ಯಾನನ್ನು ತೊಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ, ವೆಯ್ಟು ತುಂಬಾ ವೆಯ್ಟ್ ಆಗಿದೆ. ಸೊ ಇದಕ್ಕೆ ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ.
ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ನನ್ನ ಅಡುಗೆ ಮನೆಗೆ ಬೇಕಾಗಿತ್ತು. ಸೊ ನನ್ನ ಯೂಟ್ಯೂಬ್ಗೆ ಬೇಕಾಗುತ್ತೆ ಅಂತ ನಾನು ಈ ಥರ ಫ್ರೈ ಪ್ಯಾನನ್ನು ತೊಗೊಂಡೆ. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ತುಂಬಾ ವೆಯ್ಟ್ ಕೂಡ ಇತ್ತು ಅದು. ಸೊ ಇದ್ರ ಪ್ರೈಸು ಸೆವೆನ್ ಹಂಡ್ರೆಡ್ ಏನೋ ಕೊಟ್ವಿ ನಾವು. ಸೊ ಪಾತ್ರೆಗಳು ಎಷ್ಟೇ ಇದ್ದರೂ ಅಡುಗೆ ಮನೇಲಿ ನನಗೆ ಎಲ್ಲಿಗಾದ್ರೂ ಹೋದಾಗ ಈ ಥರ ತಗೋಬೇಕು. ಸೊ ಹಾಗಾದ್ರೇ ನನಗೆ ಸಮಾಧಾನ ಆಗೋದು. ಸೊ ಹಾಗೆಯೇ ಒಂದು ಪುಟಾಣಿದೊಂದು ಬಾಣಲೆನ ತೊಗೊಬಂದೆ ನಾನು. ನನಗಿದು ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಯೂಸ್ ಆಗುತ್ತೆ ನನ್ನ ಅಡುಗೆ ಮನೆಗೆ ಅಂತ ಇದನ್ನು ಕೂಡ ಬೈ ಮಾಡಿಕೊಂಡೆ. ಇದ್ರ ಪ್ರೈಸ್ ಬಂದು ಟೂ ಹಂಡ್ರೆಡ್ ಏನೋ ಕೊಟ್ಟೆ ನಾನು ಇದಕ್ಕೆ. ನೋಡೋಕ್ಕೆ ತುಂಬಾ ಕ್ಯೂಟಾಗಿತ್ತು, ಅದಕ್ಕೆ ನನಗಿಷ್ಟ ಆಯ್ತು ಅದು. ಸೊ ಅದಕ್ಕೋಸ್ಕರ ಇದನ್ನು ತಗೊಂಡೆ. ಸೊ ಹಾಗೆಯೇ ಹಪ್ಪಳ ಏನಾದರೂ ಕರಿಬೇಕಾದ್ರೆ ಇದು ಯೂಸ್ ಆಗುತ್ತೆ ಅಂತ ಇದನ್ನು ತೊಗೊಂಡು ಬಂದೆ. ಒಂದು ಇದಿರಲಿಲ್ಲ ನನ್ನ ಹತ್ರ, ಸೊ ಅದಕ್ಕೋಸ್ಕರ ಇದನ್ನು ತಗೊಂಡೆ. ನಾನೊಂದು ಮತ್ತು ನನ್ನ ಫ್ರೆಂಡೊಂದು ಇಬ್ಬರು ಒಂದೊಂದು ತಗೊಂಡ್ವಿ. ಸೊ ಹಾ ವುಡ್ಡಲ್ಲಿ ಮಾಡಿರುವಂಥ ಒಂದು ಸ್ಪೂನನ್ನು ತಗೊಂಡೆ, ಫ್ರೈ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತ. ಸೊ ಹಾಗೆಯೇ ನಾನು ಎರಡು ತಟ್ಟೆಗಳನ್ನ ಸಹ ತಗೊಂಡೆ. ತಟ್ಟೆಗಳು ತುಂಬಾ ಕ್ವಾಲಿಟಿಯಾಗಿತ್ತು ಅಲ್ಲಿ, ಅದರಿಂದ ಎರಡು ತಟ್ಟೆಗಳನ್ನ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ಎರಡು ತಟ್ಟೆಗಳನ್ನ ಸಹ ತಗೊಂಡ್ವಿ. ಒಟ್ಟು ಆರನ್ನು ತೊಗೊಂಡ್ವಿ. ನನ್ನ ಫ್ರೆಂಡ್ಸು ನಾನು ಒಬ್ ಒಬ್ಬರು ಎರಡೆರಡು ತಟ್ಟೆಗಳನ್ನ ತೊಗೊಂಡ್ವಿ. ಒಟ್ಟು ಆರು ತಟ್ಟೆಗಳನ್ನ ತೊಗೊಂಡ್ವಿ ನಾವು. ತುಂಬಾ ಚೆನ್ನಾಗಿದೆ ಇದು.
ಒಂದು ತಟ್ಟೆಗೆ ಹಂಡ್ರೆಡ್ ರುಪೀಸ್ ಏನೋ ಬೀಳ್ತು.
ಸೊ ಹಾಗೆಯೇ ಬ್ಯಾಂಗಲನ್ನು ತೊಗೊಂಡೆ ನಾನು. ಸೊ ನನಗಿಷ್ಟ ಆಯಿತು. ಸ್ಟೋನ್ ಇದೆ ಇದರಲ್ಲಿ, ಸ್ಟೋನ್ ಇರೋ ಬ್ಯಾಂಗಲ್ಸ್ ಅಂದರೆ ಇಷ್ಟ ನನಗೆ. ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟು ಈ ಥರ ಬ್ಯಾಂಗಲನ್ನು ತೊಗೊಂಡೆ ನಾನು. ನಾವು ಎಲ್ಲಾದರೂ ಹೊರ್ಗಡೆ ಹೋದರೆ ಡ್ರೆಸ್ಸು ಮತ್ತು ಸ್ಯಾರಿ ಎರಡಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಬ್ಯಾಂಗಲ್ಸ್. ಸೊ ಅದರಿಂದ ತೊಗೊಂಡೆ. ಸೊ ಹಾಗೆಯೇ ಒಂದು ಡ್ರೆಸ್ಸನ್ನು ತೊಗೊಬಂದೆ. ಇದನ್ನು ಆರಾಧನಾ ಫ್ಯಾಷನಲ್ಲಿ ತೊಗೊಂಡು ಬಂದೆ.
ಇದ್ರ ಕಲರು ಈ ಕಡೆ ಬ್ಲ್ಯಾಕು ಅಲ್ಲ, ಈ ಕಡೆ ಗ್ರೀನು ಅಲ್ಲ. ಸೊ ಎರಡು ಮಿಕ್ಸ್ ಕಲರ್ ಇದು. ಬ್ಲ್ಯಾಕು ಮತ್ತು ಗ್ರೀನು ಎರಡು ಮಿಕ್ಸ್ ಆಗಿರುವಂಥ ಕಲರ್ ಇದು. ಸೊ ಚೂಡಿದಾರ್ ಇದು ತಗೊಂಡೆ. ನಾನು ಮತ್ತು ನನ್ನ ಫ್ರೆಂಡ್ಸ್ ಮೂರು ಜನ ಈ ಥರ ಒಂದೇ ಡಿಸೈನಲ್ಲಿರೋ
ಡ್ರೆಸ್ಸಸ್ನ ತಗೊಂಡ್ವಿ.
ಮೂರು ಜನಕ್ಕೂ ಒಂದೇ ಥರ ಇರಲಿ ಅಂತ ಈ ಥರ ತೊಗೊಂಡ್ವಿ. ಕಲರ್ ಮಾತ್ರ ಚೇಂಜ್ ಅಷ್ಟೇ. ಸೊ ನೋಡಿ, ಈ ಥರ ಇದೆ ಇದು ಡ್ರೆಸ್ಸು.
ಇದ್ರ ಪ್ರೈಸು ಏಯ್ಟ್ ಹಂಡ್ರೆಡ್ ಏನೋ ಇತ್ತು. ಸೊ ನೋಡಿ, ಕೆಳಗಡೆ ಈ ಥರ ಡಿಸೈನ್ಸ್ ಇದೆ. ಪ್ಯಾಂಟು ಕೂಡ ತುಂಬಾ ಚೆನ್ನಾಗಿದೆ. ಡ್ರೆಸ್ಸು ಮೆಟೀರಿಯಲ್ ಕ್ವಾಲಿಟಿ ಬಂದು ತುಂಬಾ ಇಷ್ಟ ಆಯಿತು ನಮಗೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಅದರಿಂದ ತಗೊಂಡ್ವಿ. ಸೊ ಹೇಗನ್ನಿಸ್ತು ನನ್ನ ಶಾಪಿಂಗ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಶಾಲಲ್ಲಿ ಈ ಥರ ವರ್ಕ್ ಕೂಡ ಇದೆ. ಸೊ ನೋಡಿ, ಈ ಥರ ವರ್ಕ್ ಕೂಡ ಇದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.